ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಕುಡಿ ಸ್ಯಾಂಡಲ್ವುಡ್ ನಟ yuvaraj Kumar ತಮ್ಮ ಪತ್ನಿ sridevi ಭೈರಪ್ಪ ಅವರಿಗೆ ಡಿವೋರ್ಸ್ ನೋಟಿಸ್ ನೀಡಿರೋದು ಭಾರಿ ಸುದ್ದಿಯಾಗ್ತಾ ಇದೆ. ಇದರ ಮಧ್ಯೆ yuvaraj Kumar ಪರ ವಕೀಲ ಸಿರಿಲ್ ಪ್ರಸಾದ್ ಅವರು ಸ್ಫೋಟಕ ವಿಷಯಗಳನ್ನು ಹಂಚಿಕೊಂಡಿದ್ದಾರೆ. ಅದರಲ್ಲೂ ಗಂಡ ಹೆಂಡತಿ ನಡುವೆ ಇದ್ದ ಒಂದಿಷ್ಟು ರಹಸ್ಯ ವಿಷಯವನ್ನ ಜಗಜ್ಜಾಹೀರ್ ಮಾಡಿದ್ದಾರೆ. yuvaraj Kumar ಪರ ವಕೀಲರು ಮಾಡಿರೋ ಆರೋಪಗಳನ್ನ ಕೇಳಿದ್ರೆ ಒಂದು ಕ್ಷಣ ನಮಗೆ ಶಾಕ್ ಆಗುತ್ತೆ. ಇದು ನಿಜಾನ ಸುಳ್ಳ ಅನ್ನೋ ಅನುಮಾನ ಮೂಡುತ್ತೆ. ಯಾಕಂದ್ರೆ ಇಂಥ ಆರೋಪಗಳನ್ನ ಮಾಡಿದ್ದಾರೆ, ಅದು ಕೂಡ ಯುವ ಪತ್ನಿ sridevi ವಿರುದ್ಧ. ಶ್ರೀದೇವಿಯ ರಹಸ್ಯ ಸಂಬಂಧದ ಬಗ್ಗೆ ಹೇಳಿರುವ ವಕೀಲರು ಯುವ ಮತ್ತು sridevi ನಡುವೆ ಏನೆಲ್ಲ ಆಗಿದೆ ಅನ್ನೋದನ್ನ ತೆರೆದಿಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ ಯುವ ಮಾನಸಿಕ ಹಾಗೂ ದೈಹಿಕ ದೌರ್ಜನ್ಯದ ಆಧಾರದ ಮೇಲೆ ಅರ್ಜಿ ಹಾಕಿದ್ದೇವೆ. ನನಗೆ ಮಾನಸಿಕವಾಗಿಯೂ ಹಾಗೂ ದೈಹಿಕವಾಗಿಯೂ ತುಂಬಾನೇ ಟಾರ್ಚರ್ ಕೊಡ್ತಿದ್ದಾರೆ. ಹೀಗಾಗಿ ನನಗೆ ಡಿವೋರ್ಸ್ ಬೇಕು ಅಂತ ಕೋರ್ಟ್ ಮೊರೆ ಹೋಗಿದ್ದಾರೆ. ಒಟ್ಟು 54 ಪೇಜಿನ ಡಿವೋರ್ಸ್ ಪಿಟಿಷನ್ ಸಲ್ಲಿಸಿದ್ದಾರೆ. ಈ 54 ಪುಟದ ಡಿವೋರ್ಸ್ ಪಿಟಿಷನ್ನಲ್ಲಿ ಏನೆಲ್ಲ ಉಲ್ಲೇಖಿಸಿದ್ದಾರೆ ಅನ್ನೋದನ್ನ ಯುವ ವಕೀಲರು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಯುವ ಪತ್ನಿ sridevi ಅನೈತಿಕ ಸಂಬಂಧ ಹೊಂದಿದ್ದಾರೆ ಅಂತ ಈ ಅರ್ಜಿಯಲ್ಲಿ ಉಲ್ಲೇಖಿಸಲಾಗಿದೆ. ಅದರಂತೆ ನೋಟಿಸ್ ಕೂಡ ಜಾರಿ ಮಾಡಲಾಗಿದೆ. sridevi ಭೈರಪ್ಪ ಅವರಿಗೆ ರಾಧಯ್ಯ ಅನ್ನೋ ವ್ಯಕ್ತಿ ಜೊತೆ ಅಕ್ರಮ ಸಂಬಂಧ ಇದೆ. ಇದರಿಂದಾಗಿ ಕಳೆದ 2 ವರ್ಷಗಳಿಂದ ಯುವ ಮತ್ತು sridevi ನಡುವಿನ ಸಂಬಂಧ ಹಳಸಿತ್ತು. ಅವರ ಅಕ್ರಮ ಸಂಬಂಧದ ಕಾರಣದಿಂದಾಗಿಯೇ ಇವತ್ತು ಸಂಸಾರ ಮುರಿದು ಹೋಗ್ತಿರೋದು ಅಂತ ಆರೋಪಿಸಿದ್ದಾರೆ. ಅವರ ಅಕ್ರಮ ಸಂಬಂಧದ ಕಾರಣದಿಂದಾಗಿಯೇ ಇವತ್ತು ಸಂಸಾರ ಮುರಿದು ಹೋಗ್ತಿರೋದು ಅಂತ ಆರೋಪಿಸಿದ್ದಾರೆ. ಆತ್ಮೀಯರೇ, ಯುವ ಪರ ವಕೀಲರು ಮಾಡಿರೋ ಆರೋಪಗಳು ಇಷ್ಟಕ್ಕೆ ನಿಲ್ಲಲ್ಲ. ಯುವ ಪತ್ನಿ sridevi ಇಡೀ ಕುಟುಂಬದ ವ್ಯವಹಾರ ಹಾಗೂ ಎಲ್ಲದರ ಮೇಲೂ ಕಂಟ್ರೋಲ್ ಮಾಡಲು ಪ್ರಯತ್ನಿಸಿದ್ರು. ಯುವ ಫ್ಯಾಮಿಲಿಯಿಂದ ಬಹಳ ಹಣ ಖರ್ಚು ಮಾಡಿಸ್ಕೊಂಡಿದ್ದಾರೆ. IAS ಕಲಿಯೋದಕ್ಕೆ ದೆಹಲಿಗೆ ಹೋಗಿದ್ರು. ಈ ವೇಳೆ ಅವಳ ಬಾಯ್ ಫ್ರೆಂಡ್ ರಾಧಯ್ಯ ಅನ್ನೋರ್ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ. ರಾತ್ರಿ ಅವನ ಮನೆಯಲ್ಲಿ ಉಳಿದುಕೊಳ್ತಾ ಇದ್ರು. ಇಂಥ ಹಲವು ಕಾರಣಗಳನ್ನ ಅರ್ಜಿಯಲ್ಲಿ ನಮೂದಿಸಿ ಫೈಲ್ ಮಾಡಿದ್ದೇವೆ. ಅಷ್ಟೇ ಅಲ್ಲ, 3 ಕೋಟಿ ರೂಪಾಯಿಗಿಂತಲೂ ಅಧಿಕ ಹಣವನ್ನ ರಾಜ್ಕುಮಾರ್ ಫಿಲಂ ಅಕಾಡೆಮಿಯಿಂದ ಆಕೆಯ ಅಕೌಂಟ್ಗೆ ವರ್ಗಾವಣೆ ಮಾಡಿಕೊಳ್ಳಲಾಗಿದೆ. ಇದು ಯಾರಿಗೂ ಗೊತ್ತಿರಲಿಲ್ಲ. ರಾಜ್ಕುಮಾರ್ ಕುಟುಂಬದ ಹೆಸರು ಕೆಡಿಸ್ತೀನಿ ಅಂತ ಬೆದರಿಕೆ ಹಾಕ್ತಾ ಇದ್ರು. ಮೈಸೂರಲ್ಲಿ ಜಮೀನು ಖರೀದಿ ಮಾಡಿದ್ದಾರೆ. ಸುಳ್ಳು ಹೇಳಿ ಅಮೆರಿಕಾಗೆ ಹೋಗಿ ಅಲ್ಲಿ ಮಾಸ್ಟರ್ಸ್ ಮಾಡ್ತಿದ್ದಾರೆ. ಯುವ ಕುಟುಂಬದ ಹಣದಿಂದ ಬೆಂಗಳೂರಲ್ಲಿ ಸುಮಾರು 20ಕ್ಕೂ ಅಧಿಕ ಸೈಟ್ ಖರೀದಿ ಮಾಡಿದ್ದಾರೆ. ಇಷ್ಟೇ ಆದರೆ ಪರವಾಗಿಲ್ಲ, ನಾನು ಅಮೇರಿಕಾದಲ್ಲೇ ಇರ್ತೀನಿ, ನೀನು ಬೆಂಗಳೂರಲ್ಲೇ ಇರು ಅಂತ ಕಿರುಕುಳ ಕೊಟ್ಟಿದ್ದಾರೆ.
ಒಂದ್ ತಿಂಗಳ ಹಿಂದೆ ರಾಧಯ್ಯನಿಗೆ ಮದುವೆ ಆಗಿದೆ. ಆ ಟೈಮ್ನಲ್ಲಿ ಆಕೆ ಬಹಳ ಖಿನ್ನತೆಗೆ ಜಾರಿದ್ರು. ಯಾಕಂದ್ರೆ ರಾಧಯ್ಯ ಹಾಗೂ sridevi ಅಕ್ರಮ ಸಂಬಂಧ ಇಟ್ಕೊಂಡಿದ್ರು. ಆತನ ಮದುವೆ ಆದ ಮೇಲೆ ಈಗ ಯುವನ ಮೇಲೆ ಸುಳ್ಳು ಆರೋಪ ಮಾಡ್ತಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಆತ್ಮೀಯರೇ, ಯುವ ವಕೀಲರು ಮಾಡಿರೋ ಆರೋಪಗಳನ್ನ ಕೇಳ್ತಾ ಹೋದ್ರೆ ನಮಗೆ ಶಾಕ್ ಆಗುತ್ತೆ. ಅಯ್ಯೋ, ಹೀಗೆಲ್ಲ ಆಗಿದ್ಯಾ, ಇದು ನಿಜಕ್ಕೂ ಸತ್ಯನಾ ಅನ್ನೋ ಯೋಚನೆ ಕೂಡ ಬರುತ್ತೆ. ಆದ್ರೆ ಯುವ ವಕೀಲರು ಮಾಡಿರೋ ಆರೋಪಗಳು ಇಲ್ಲಿಗೆ ನಿಲ್ಲಲ್ಲ. ಯುವ ತನ್ನ ಪತ್ನಿಯ ಜೊತೆ ದೈಹಿಕವಾಗಿ ಸಂಪರ್ಕಿಸಲು ಹೋದಾಗ ಅನುಮಾನ ಮಾಡ್ತಾ ಇದ್ರು. ಹಲ್ಲುಜ್ಕೊಂಡ್ ಬಾ, ಸ್ನಾನ ಮಾಡು ಅಂತ ಹೇಳ್ತಾ ಇದ್ರು. ನೀನು ದೈಹಿಕವಾಗಿ ಫಿಟ್ ಇಲ್ಲ, ರಾಧಯ್ಯ ಫಿಟ್ ಇದ್ದಾನೆ ಅಂತ ಗಂಡನನ್ನೇ ಅವಮಾನ ಮಾಡ್ತಾ ಇದ್ರು. ರಾಧಯ್ಯನ ಹೆಂಡತಿ ಮನೆಯಲ್ಲಿ ಇಲ್ಲದಿದ್ದಾಗ ಆತನ ಮನೆಗೆ ಹೋಗ್ತಾರೆ. ಈ ರೀತಿಯಾಗಿ ಆ ವ್ಯಕ್ತಿ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ ಅಂತ ಹತ್ತಾರು ಗಂಭೀರ ಆರೋಪ ಮಾಡಿದ್ದಾರೆ. ಆತ್ಮೀಯರೇ, ಇಲ್ಲೊಂದು ವಿಷಯ ಹೇಳಲೇಬೇಕು. ಇದೆಲ್ಲ ಯುವ ಪರ ವಕೀಲರು ಮಾಡ್ತಾ ಇರೋ ಆರೋಪಗಳು. ಹಾಗಂತ ಇದೇ ಸತ್ಯ ಅಂತ ಹೇಳ್ತಿಲ್ಲ, ಹಾಗೆ ಸುಳ್ಳು ಅಂತಾನೂ ಹೇಳ್ತಿಲ್ಲ. ಯುವ ವಕೀಲರು ಅರ್ಜಿಯಲ್ಲಿ ಏನನ್ನ ಉಲ್ಲೇಖ ಮಾಡಿದ್ದಾರೋ ಅದನ್ನ ಹೇಳಿದ್ದೇವಷ್ಟೇ. ಒಂದು ವಿಷಯ ಅಂತೂ ನೆನಪಿರ್ಲಿ, ಬೆಂಕಿ ಕಿಡಿಯಿಲ್ಲದೆ ಹೊಗೆ ಆಡಲ್ಲ. ನೋಡೋಣ ಮುಂದೆ ಇನ್ಯಾವ ವಿಷಯಗಳು ಹೊರಬರ್ತಾವೆ ಅಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.